ನಮಸ್ತೆ, ಕಲೆಗೂಡಿಗೆ ಸ್ವಾಗತ. ಇದು kesu. ಕೆಸುವಿನ ಸೊಪ್ಪು ಮಲೆನಾಡಿಗರಿಗಂತೂ ಫೇವ್ರೇಟ್ ಆಗಿರುತ್ತೆ, ಉಳಿದವರಿಗೂ ಹೆಚ್ಚಾಗಿ ಪರಿಚಯ ಇರುತ್ತೆ. ಇದರ ದಂಟಿನಿಂದ ಇವತ್ತೊಂದು ರೆಸಿಪಿಯನ್ನು ಮಾಡೋದನ್ನು ನೋಡುವ. ದಂಟಿನ ನಾರನ್ನು ತೆಗೆದು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ನಾರು ತೆಗೆಯುವಾಗ ಮತ್ತು ಹೆಚ್ಚುವಾಗ ಕೈ ತುರ್ಕೆ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಕೈಗೆ ಹಚ್ಚಿಕೊಂಡು ಹೆಚ್ಚಿ. ನಂತರ ಒಂದು ಪಾತ್ರೆಗೆ ಎರಡು ಚಮಚ ತುಪ್ಪವನ್ನು ಹಾಕಿ, ಕಾದ ನಂತರ ಒಂದು ಚಮಚ ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಜೀರಿಗೆ ಹಾಗೆ ಕರಿಬೇವನ್ನು ಹಾಕಿ. ಸಾಸಿವೆ ಸಿಡಿದ ನಂತರ ಈರುಳ್ಳಿ, ಚಿಟಿಕೆ ಅರಿಶಿಣ ಹಾಗೂ ಹೆಚ್ಚಿಟ್ಟಂತಹ ಕೆಸುವಿನ ದಂಟನ್ನು ಹಾಕಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಹುಳಿಯನ್ನು ಹಾಕಿ. ಹುಳಿ ಯಾವುದಾದರೂ ನಡೆಯುತ್ತೆ. ಐದು ನಿಮಿಷಗಳ ಕಾಲ ಮುಚ್ಚಳವನ್ನು ಮುಚ್ಚಿ ದಂಟನ್ನು ಬಾಡಲು ಬಿಡಿ. ಮುಚ್ಚಳ ತೆಗೆದು ಒಂದು ಚಮಚ ಅಚ್ಚು ಖಾರದ ಪುಡಿ ಹಾಗೂ ಎರಡು ಚಮಚ ಬೆಲ್ಲವನ್ನು ಸೇರಿಸಿ. ಇದಕ್ಕೆ ಒಂದು ಲೋಟ ನೀರನ್ನು ಹಾಕಿ ಕುದಿಸಿದರೆ ರುಚಿಕರವಾದಂತಹ kesuvina dantin huligojju ರೆಡಿಯಾಗತ್ತೆ. ಇದರಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲದರ ಮಿಶ್ರಣ ಇರೋದ್ರಿಂದ ಅನ್ನದ ಜೊತೆ ಚೆನ್ನಾಗಿರತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನನ್ನ ಈ ಹೊಸ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.